ಜಯಕ್ಕ, ಜಯಕ್ಕ,
ಯಾರು ಬಂತಾಡ್ರಿ? ಏ ರತ್ನವ, ಬಾರ ರತ್ನವ, ಒಳಗ್ ಬಾ.
ಹಾ ಬಂದೇನ ಜಯಕ್ಕ, ಇಲ್ಲಿ ತಗೋ. ಒಳಗೆ ಎಲ್ಲಿ ಬರ್ಲಿ, ಒಂದಿಟ ಅರ್ಜೆಂಟ್ ಐತಿ. ಅದೇನಿಲ್ಲ, ಒಂದಿಟ ಡೆಬ್ಬಿ ಕೊಡ. ಮೊನ್ನೆ ನೀನು ಇವ್ರ ಕಡೆ ತಗೊಂಡೆಲ್ಲ, ಕೂದ್ಲಾ ಪಿನ್ನರ್ ಕಡೆ ಕೂದ್ಲಾ ಕೊಟ್ಟು ಸ್ಟೀಲಿನ ಡಬ್ಬಿ ತಗೊಂಡೆಲ್ಲ ಜಯಕ್ಕ, ಒಂದಿಟ ಕೊಡ ಇವ ಅದನ್ನ. ಪಲ್ಯ ಕಟ್ಟಾಕ ಚಲೋ ಐತದಂಗಾರ. ಊರಿಗೆ ಹೊಂಟಿದ್ನ್ಯಾ, ಒಂದಿಟ ಪಲ್ಯ ಕಟ್ಟಾಕ ಡೆಬ್ಬೆ ಇಲ್ಲಿವ ನಮ್ಮ ಮನ್ಯಾಗ. ಯಾರ್ ಡೆಬ್ಬಿ ಇದ್ದುವ, ಯಾರ್ ತರ ಕಟ್ಟಿನಿವ, ಇನ್ನೊಂದ್ ತರ ಉಳಿತಂಗಾರ. ಹೆಸರು ಕಾಳು ಮತ್ತ ಕಡ್ಲಿ ಕಾಳು ಪಲ್ಯ ಒಂದೊಂದ್ ಡೆಬ್ಬೆ ಒಂದೊಂದ್ ಡೆಬ್ಬ್ಯಾಗ ಕಟ್ಟಿನಿ. ಹಿಟ್ಟಿನ ಪಲ್ಯ ಕಟ್ಟಾಕ ಡೆಬ್ಬೆ ಇಲ್ವಾ, ಅದಕ್ಕ ಐನಿಂದ ನೆನಪಾತ, ಐ ಜಯಕ್ ತಗೊಂಡಿದ್ಲಲ್ಲ ಮೊನ್ನೆ, ಆ ಡಬ್ಬಿ ಚಲೋ ಅಕ್ಕ ತಡಿ ಅಂತೇಳಿ ನಾನ ಕೇಳಾಕ್ ಬನ್ನಿ. ಒಂದಿಟ ಕೊಡ ಡಬ್ಬಿ, ಊರಿಗೆ ಹೋಗಿ ಬಂದಿಂದ ಹೊಳ್ ಕೊಡ್ತಾನಂತ.
ಬಿತ್ತ ಕಣ್ಣು ಬಿದ್ದ ಬಿಡ್ತಾ, ಏನು ಹೊಸಾದು ತಗೊಳಂಗಿಲ್ಲ ನೋಡು. ಈ ಹೆಣ್ಮಕ್ಳು ಮುಂದೆ ನೋಡಿರಂದ್ರ ಸಾಕು, ಆ, ನಿಂತ ಬಿಡ್ತಾರ. ಒಂದಿಟ ಕಡ ಹೇಳ್ಕೊಡ್ತಾನಿ ಅಂತೇಳಿ. ನಾನು ಇನ್ನು ಏನು ಹಾಕಿಲ್ಲದ್ರಾಗ ಹೊಸ ಡಬ್ಬಿ ತೆಗೆದಿಟ್ಟೇನಿ. ಹಂಗ ಈ ಬಿಡಾಡಿ ಬಂದಾಳ, ಒಂದಿಟ ಡಬ್ಬಿ ಕೊಡ ಅಂತೇಳಿ.
ಜಯಕ್ಕ, ಏನಾತ? ನಿನ್ನ ಕೇಳಾಕತ್ತಿದ್ದ ನಾ ಡೆಬ್ಬಿನ, ಏನಿವ ಕೊಡ್ತೀಯವಲ್ಲೇ?
ಆ ಏನಿಲ್ಲ ರತ್ನವ, ಏನಿಲ್ಲ. ಅಯ್ಯ, ಕೊಡ್ತೀಯವಲ್ಲ ಅಂತ ಕೇಳ್ತಿಲೇವ, ನೀನು ಕೊಡೋದ ಯಾರಿಗೆ ಕೊಡ್ಲಿ? ಅಯ್ಯ, ಅದ್ರಾಗ ಏನೈತ್ ತಗೋ. ಡಬ್ಬಿ ಕೇಳಾಕತ್ತೀನಿ, ಏನು ನಂದೇನ ಆಸ್ತಿ ಕೇಳಾಕತ್ತೀಯ? ಏನ್ ಕೇಳಾಕತ್ತಿ? ಅದ ಸ್ಟೀಲಿನ ಡಬ್ಬಿ ಅಲ್ಲ, ನೀ ಏನ್ ಪಾಪ ಇಟ್ಕೋತೀಯ ಬಿಡ್ತೀಯ, ಹೊಳ್ ಕೊಡ್ತಿ. ಹ್ಮ್, ಕೊಡ್ತೇನೆ ತಗೋರ, ಕೊಡ್ತಾನಿ. ನೀ ಕೇಳೋದ್ ಹೆಚ್ಚ, ನಾ ಕೊಡೋದ್ ಹೆಚ್ಚ ರತ್ನವ. ಕೊಡ್ತೇನೆ ತಗೋರೇವ, ಅದೇಲ್ ಹೋಕತಿ ಡೆಬ್ಬಿ? ಏನೊಂದು ಡೆಬ್ಬಿಗಾಗಿ ಆಜು ಬಾಜುದಾರ್ ಮತ್ತು ಇಂಥದ್ರಾಗ ಆಗ್ದ ಎಂತಾದ್ರಾಗ ಆಗುದು, ಹೌದಿಲ್ಲ? ಹಂಗ ಮತ್ತ ಕೇಳುದು ಕೊಡುದು ತಗೊಳುದು ಇರುದವ. ಹ್ಮ್, ಕೊಡ್ತೇನಂತ ತಗೋ.
ಹ್ಮ್, ಅದಕ್ಕ ನೀನಂತೆ ಬನ್ನಿವಾ ಜಯಕ್ಕ, ನಾನು ನೀನು ಕೇಳಿದ ಗುಟೆ ಕೊಡ್ತಿ. ಹ್ಮ್, ಐ ಕೆದಾಳಲ್ಲ ಆಕೇನ ನಮ್ಮ ಮನಿ ಬಾಜುಕ ದ್ರಾಕ್ಷವಿಲ್ಲ, ಏನೇವ ಒಂದಿಟ್ಟು ಏನು ಕೊಡುದಿಲ್ಲ ನೋಡೋದು. ಹ್ಮ್, ಕೇಳಿರೆ ಐ ಇಲ್ವಾ ನಮ್ಮ ಮನ್ಯಾಗ ಅಂತಾಳ, ಇದ್ದು ಇಟ್ಕೊಂಡು ಇಲ್ಲ ಅಂತಾಳ. ಏನ್ ಕೇಳಿರು ಹಂಗ ಮಾಡ್ತತಿ. ಬಾಜು ಕೈ ತನ್ನದ ಒಂದ್ ಎದಕ್ಕೂ ಆಗುದಿಲ್ಲ ನೋಡ ಇವ ಅದು. ತಾನ್ ಸೊಂಡಿಲೆ ತಾನ ನೀರ್ ಕುಡಿತೈತೆ, ಆಜು ಬಾಜುದಾರ್ನ ಒಂದ್ ಈಟ್ ಹಚ್ಕೋದಿಲ್ಲ ಜಯಕ್ಕ. ಹ್ಮ್, ಮಕಾ ತಿರುಗಿಸ್ಕೊಂಡ್ ಅಡ್ಡಾಡ್ತತಿ. ಅದಕ್ಕವ ಅದ್ರ ಮನಿಗೆ ಒಟ್ಟ ಎದಕ್ಕೂ ಹೋಗುದಿಲ್ಲ ನಾನು. ಹ್ಮ್, ಪಾಪ್ ನೀ ಹಂಗಲ್ ನೋಡು, ಏನ್ ಕೇಳಿರು ಕೊಡ್ತೀವ. ಮೊನ್ನೆ ನಮ್ಮ ಮನಿಗೆ ಬೀಗರು ಬಂದಿದ್ರು ಒಂದಿಟ್ಟು. ಹ್ಮ್, ಒಂದಿಟ್ಟು ಚಾಪಿ ಕೊಡುವ ಅಂತ ಕೇಳಾಕ್ ಹೋಗಿದ್ನಿವ. ಇದ್ದು ನಮ್ಮ ಮನ್ಯಾಗು ಒಂದು ಕಟ್ಟಿ ಮೇಲೆ ಹಾಸಿದ್ದಿವೆ, ಒಂದು ಪಡ್ಸಲಾಗ ಹಾಸಿದ್ದಿವೆ, ಇನ್ನೊಂದ್ ಚಾಪಿ ಕಡಿಮೆ ಆಗಿತ್ತು. ಹ್ಮ್, ಅದಕ್ಕ ಒಂದ್ ಚಾಪಿ ಕೊಡ ದ್ರಾಕ್ಷಾಣಿ ಅಂತ ಅಂದ್ರ, ಅಯ್ಯ ಇಲ್ವಾ ಹೊಸ ಚಾಪೆವು, ನೀವು ಓದು ಹಂಗ ಕೊಡುದಿಲ್ಲ, ಹರಿದ್ ಕೊಡ್ತೀರಿ, ಹೊಲಸ್ ಹಚ್ಚಿ ಕೊಡ್ತೀರಿ, ಹೊಲಸ್ ಮಾಡಿ ಕೊಡ್ತೀರ್ವಾ, ಇಲ್ವಾ ನಮ್ಮ ಮನ್ಯಾಗ ನಾ ಕೊಡುದಿಲ್ಲ ಅಂತಾಳು. ಮಕ್ಕಕ್ಕ ಹೊಡೆದಂಗ ಮಾತಾಡ್ತತಿ ಅದು.
ಅಯ್ಯಯ್ಯೋ, ಹೌದು, ಹಂಗಂದ್ಲು?
ಹೂನ, ಹಂಗ ಅಂತಾಳು. ಯವ್ವ, ನಿಮ್ಮ ಮನ್ಯಾಗ ಹುಡುಗರು ಬಾಳ ಉಡಾಳದವ, ಎಲ್ಲಾ ಹೊಲಸ್ ಮಾಡ್ತಾವು, ತುಳ್ದ್ಯಾಡ್ತಾವು, ನಾ ಕೊಡುದಿಲ್ವಾ ಚಾಪಿ, ಯಾರನ್ನಾರ ಕೇಳೋಗಂತಾಳು. ಅದಕ್ಕಾಗಿಗೆ ಹೇಳ್ ಬಂದೆ ನಾನು. ಅಯ್ಯಯ್ಯ ಊರ್ ಬಿಡಾಡಿ, ಹ್ಮ್, ಆಜು ಬಾಜು ಅಂದ್ಮೇಲೆ ಒಬ್ರಿಗೊಬ್ರು ಆಗೋದು ಹೋಗುದು ಇದ್ದೇ ಇರ್ತತಿ. ನೋಡ್ತಾನಳ್, ನಿನ್ ಸೊಂಡಿಲೆ ನೀನ ಎಟ್ ದಿನ ನೀರ್ ಕುಡಿತಿ, ನಾನು ನೋಡ್ತಾನಿ, ಒಂದಲ್ಲ ಒಂದಿನ ನನ್ನ ಮನಿಗೆ ಬರಬೇಕ ನೀನು, ಬಂದಾಗ ಹೇಳ್ತಾನೆ ನಿನಗಂತ ಹೇಳಿ ನಾನು ಹೇಳ್ ಬಂದೆನಕಿ.
ಹಾ, ಹಂಗ ಹೇಳ್ಬೇಕು ಅವ್ರಿಗೆ. ಅಯ್ಯಯ್ಯ, ಬಾ ಕಾಗೈತ್ ಬಿಡಂಗಾರದು.
ಇವ ಆಟ ಇಟ ಅಲ್ಲಿ ಇವ ಭಾಳ ಕಾಗೈತದು. ಹ್ಮ್, ಒಂದೇ ಇರ್ತೈತಿ ಯಾವಾಗಿದ್ರು. ಮಾತಾಡ್ಸಿರೇನ್ ಮುತ್ತುದಿರ್ತಾವ ಆಕಿ ಬಾಯ್ಲಿ ಅನ್ನರಂಗ್ ಮಾಡ್ತಾಳು. ಒಬ್ರಿಗೆ ಮಾತಾಡ್ಸುದಿಲ್ಲ, ಒಬ್ರಿಗೆ ಬೇಕಾಗಿಲ್ಲ ನೋಡಿ ಇವ ಉನ್ಯಾಗ.
ಆಗ ಹಂಗಂದ ಒಂದ್ ಎರಡ್ ದಿನ ಬಿಟ್ಟಿಂದ ಮತ್ತ ನಳ ಬಂದಾಗ, ಅಯ್ಯ ರತ್ನಾಕರ ನೀವು ನೀರ್ ತುಂಬ್ಯಾವನ್ರಿ, ಒಂದಿಟ ಪೈಪ್ ಕೊಡ್ರಿ, ನಮ್ದು ಸಿಂಟ್ಯಾಕ್ಸ್ ಅರ್ಧ ಆಗೇತ್ರಿ, ನಿಮ್ದು ನಮ್ದು ಇಬ್ಬರದು ಸೇರಿ ಹಚ್ತೇನ್ರಿ ಅಂದ್ರ ತುಂಬ್ತೇತ್ರಿ ಲಗುನ ಅಂತ ಬಂದಾಳ. ಹ್ಮ್ ರತ್ನ ಅಂದ್ಬಿಟ್ಲೆ ನಾ ಮಳ್ಳ ಆಗ್ಬಿಡ್ತಾನ ನೋಡಿಕಿಗೆ. ನನಗೂ ನೆನಪಿತ್ತು ಚಾಪಿ ಹಂಗಂದಿದ್ದ, ಅದಕ್ಕೆ ಹೇಳಿನಕಿಗೆ ಇಲ್ವಾ ನನಗೂ ನೀರ್ ಬೇಕು ಅಂತೇಳಿ ಕೊಡ್ಲಿಲ್ಲ ನಾನು. ನನ್ನೆಲ್ಲ ತುಂಬಿದ್ದು ಸಿಂಟ್ಯಾಕ್ಸ್ ಅದು ಎಲ್ಲ, ಆದ್ರೂ ಆಕಿಗೆ ನೀರ್ ಕೊಡ್ಲಿಲ್ಲ ನಾನು. ಗಿಡಕ್ ಬಿಟ್ನೆ ಹೊರತು ಆಕಿ ಕೊಡ್ಲಿಲ್ಲ ನಾ ಬಿಡಾಡಿಗೆ. ಅಲ್ಲ ನನಗ ಹಂಗ ಮಾತಾಡ್ ಕಳ್ಸಾಳು, ಮತ್ ನಾ ಯಾಕೆ ಕೊಡ್ಬೇಕು ಆಕಿಗೆ ನೀರು, ಹೌದಿಲ್ಲ?
ಹೇ ಚಲೋ ಮಾಡೀನಿ, ಹಂಗ ಮಾಡ್ಬೇಕ ರತ್ನವ ಅವ್ರಿಗೆ. ಮತ್ತ ಅವ್ರು ಮಾಡಿದ್ದು ಹ್ಮ್ ಅವ್ರು ಮತ್ತ ಬೇಕಂದಾಗ ಬರುದು, ಬ್ಯಾಡಂದಾಗ ಹೋಗನ್ನುದು, ಹಂಗ್ಯಾಕದ? ಹಂಗ ಮಾಡ್ಬೇಕ ಅವ್ರಿಗೆ. ಚಲೋ ಮಾಡಿ ನೋಡ್ ನೀನು.
ಹ್ಮ್ ಅದಕ್ಕವ ಇವತ್ತ ಅದ್ರ ಮನ್ಯಾಗ ಡೆಬ್ಬಿದ್ದು ದ್ರಾಕ್ಷೋನ್ ಮನ್ಯಾಗ ಹ್ಮ್ ಮೂರ್ನಾಲ್ಕಿದ್ದು ಬಿಡು. ಆಕಿ ತಗೊಂಡಿದ್ಲು ಮೊನ್ನೆ, ನೀ ತಗೊಂಡೆಲ್ಲ ಅವತ್ತ ಆಕಿ ತಗೊಂಡಿದ್ಲು. ಹ್ಮ್ ಅದಕ್ಕ ನಾ ಕೇಳಿಲ್ಲ ಆಕಿನ. ಆಕಿನ ಯಾಕೆ ಕೇಳುದು, ಅದೇನ ಅಂತಾರಲ್ಲ ಅಂದ ಅನ್ಸ್ಕೊಂಡ ಚಂದಗೇಡಾಗಿದ್ರಂತ, ಹೌದಿಲ್ಲ? ಕೇಳಿ ಆಕಿ ಇಲ್ಲ ಅನ್ನೋದು ಎದಕ್ ಬೇಕಾಗೈತೇವ? ಅದಕ್ಕ ಆಕಿನ ಒಂದ್ ಮಾತು ಕೇಳಲಿಲ್ಲ ನಾನು. ಅದಕ್ಕ ನಿನ್ನಂತೆಗ್ ಬನ್ಯ, ನೀ ಹೆಂಗಿದ್ರು ಕೇಳಿರ್ ಕೊಟ್ಟ ಕೊಡ್ತೀಯ, ಅದಕ್ಕ ನಿನ್ನಂತೆಗ್ ಬನ್ನಿವ ನಾನು.
ಹ್ಮ್ ಆ ತಡಿ ರತ್ನವ, ಕೊಡ್ತೇನೆ ತಡಿ, ತೊಗೊಂಬರ್ತೇನೆ ತಡಿ. ಹಾ ತಗೋರ ರತ್ನವ, ತಗೋ ಡೆಬ್ಬಿ.
ಅಯ್ಯಯ್ಯ ಇಲ್ಲೇ ಅದಾರಲ್ಲ, ಇಲ್ಲೇ ನಿಂತಾರ ತಡಿ. ಜೈ ಮತ್ತ ರತ್ನವ ಇಬ್ರು ಅದಾರ, ಇವ್ರಿಗೆ ತೋರ್ಸುನ್ ತಡಿ ನನ್ನ ನಕ್ಲೇಸ್. ಏನ್ರ ನಿಂತ್ರಲ್ಲ ಜಯಕ್ಕ ರತ್ನವ, ಹರೇದು ಆಗಿತ್ತನ? ಅಯ್ಯ ಎಲ್ ಬಿಡವ, ಎಲ್ ಮುಗಿತೈತಿ ಹಾರೆ, ಇನ್ನ ಐತ್ ಬಿಡ, ಜಲ್ಜವ ಮಾಡ್ಬೇಕು. ನಾನ ಊರಿಗೆ ಹೊಂಟಿದ್ನೆ, ಒಂದಿಟ್ಟು ಡೆಬ್ಬಿ ಬೇಕಾಗಿತ್ತ, ಅದಕ್ಕ ಜಯಕ್ಕನಂತೆ ಕಿಸ್ಕೊಂಡ್ ಹೋದ್ರಾತಂತೇಳಿ ಬಂದಿದ್ ನೋಡ್ದ ನಾನ ಡೆಬ್ಬಿ ಇಸ್ಕೊಕ್. ಹೌದನ ರತ್ನವ, ಊರಿಗೆ ಹೊಂಟಿದ್ದನ? ವಾ ಯಾಕ ಒಂದಿಟ್ಟು ಗಂಟ್ಲ ಕೆರಿಸ್ತಂಗ ಆಗಾಕತ್ತತ್ ಬಿಡ. ಯಾಕ ಜಲ್ಜವ ಏನಾಗೈತಿ, ಆರಾಮಿಲ್ಲನ? ತೋರ್ಸ್ಕೋಬೇಕಿಲ್ಲ ದವಾಖಾನಿಗೆ ಆರಾಮಿರ್ಲಿಕ್ಕ. ಈಗ ಮೊದ್ಲ ಒಂದಿಟ್ಟು ವಾತಾವರಣ ತಂಪಾಗ್ಬಿಟ್ಟತಲ್ಲ, ಹ್ಮ್ ಇನ್ನೇನ್ ಮತ್ತ ಮಳೆಗಾಲ ಚಲೋ ಆಗ್ಬಿಟ್ಟತೆ, ಅದಕ್ಕೆ ಹಂಗ ಆಗಾತಿರ್ಬೇಕು. ತೋರ್ಸ್ಕೋಬೇಕಿಲ್ಲ ಈಗ ಸಣ್ಣದಿದ್ದಾಗ, ಮತ್ತಿಂದಾಗಡೆ ದೊಡ್ಡದಾತಂದ್ರ ಇವ ನಿಗ್ರಕತ್ ಬಿಡ. ತೋರ್ಸ್ಕೋಬೇಕಿಲ್ಲ, ಇಲ್ಲೇ ಡಾಕ್ಟರ್ ಬರ್ತಾರ ನೋಡು ಊರಾಗ ಸಂಜಿಕ್, ತೋರ್ಸ್ಕೊಂಡ್ ಬಿಡು. ಹ್ಮ್ ಎಣ್ಣಿ ಕೊಡ್ತಾರ ಕುಡಿಯಾಕ, ಎಣ್ಣಿ ಕುಡಿ. ನಾಲ್ಕು ದಿನ ಕೆಮ್ಮಿ ಎಣ್ಣಿ ಕುಡುದೆ ಅಂದ್ರನ ತಾನ ಸರಿ ಹೊಕ್ಕತಿ ಗಂಟ್ಲ. ಹ್ಮ್ ತೋರ್ಸ್ಕೊಂಡ್ ಬಿಡು, ಬರ್ತಾರ ನೋಡಿ ಇವತ್ ಸಂಜಿಕ್. ಹ್ಮ್ ತೋರಿಸ್ಕೋಬೇಕ ರತ್ನವ, ಹ್ಮ್ ತೋರಿಸ್ಕೋತಾನೆ. ಗಂಟ್ಲ ಬಾಳ ಕೆರ್ಸಾಕತ್ ಬಿಟ್ಟತಿ. ಹ್ಮ್ ಗಂಟ್ಲೈತಲ್ಲ ಒಂಥರ ಕೆರೆಸ್ತಂಗ ಆಗಾತ್ ಬಿಟ್ಟತಿ.
ನಕಲೇಸ್ ಹಾಕೊಂಡಾಳ ಕೊಳ್ಳಾಗ, ಅದಕ್ಕ ಹ್ಮ್ ಸುಳ್ಳ ಗಂಟ್ಲು ಕೆರ್ಸುದಿಲ್ಲ ಏನೂ ಇಲ್ಲ. ನಕಲೇಸ್ ನೋಡ್ಲಿ ಅವ್ರಾಗೆ ಕೇಳಲಿ ಅಂತೇಳಿ ಸುಳ್ಳ ನಾಟಕ ಮಾಡಕತ್ತಾಳು ಸೋಗ್ಲಾಡಿ. ಕೆಮ್ಮುನು ಇಲ್ಲ, ನೆಗಡುನು ಇಲ್ಲ, ಕೆರಸುದಿಲ್ಲ, ಉರ್ಸುದು ಇಲ್ಲ, ಸುಳ್ಳ ಬೇಕಂತ ಹ್ಮ್ ಹೊಳ್ಳೆ ಮೇಲೆ ಗಂಟ್ಲು ಕೆರ್ಸಾಕತ್ತತಿ ಗಂಟ್ಲು ಕೆರ್ಸಾಕತ್ತತಿ ಅನ್ನಕತ್ತಾಳು. ಆಕಿ ನಕ್ಲೇಸ್ ನೋಡ್ಲಿ ಅಂತ ಹೇಳಿ.
ಹ್ಮ್ ಬಾಳ ಕೆರ್ಸಾಕತ್ತತ್ ಬಿಡ ರತ್ನವ ಗಂಟ್ಲ. ಯಾಕನ ನಾ ಏನು ತಿಂದಿಲ್ಲ ಬಿಟ್ಟಿಲ್ಲ, ಯಾಕ ಕೆರ್ಸಾಕತ್ ಬಿಟ್ಟತಿ ಗಂಟ್ಲ? ಒಂದಳತಿ ಗಂಟ್ಲ ಕೆರ್ಸಾಕತ್ ಬಿಟ್ಟತಿ. ಯಾಕ ಜಲ್ಜವ ಅಂತಾದೇನ್ ತಿಂದಿ? ತಂಪಿಂದ ಏನಾರ ತಿಂದಿನ ಮತ್ತ? ಕಪಾಗಿಪ ಆಗೇತ್ನ ನೋಡು, ತೋರಿಸ್ಕೊರೈವ ಡಾಕ್ಟರ್ ಕಡೆ ಲಗುನ. ಏ ಬಿಡಾಡ್ಯಾರ ಅಲ್ಲ, ಇವಕ್ಕೇನು ಕಣ್ಣಿಗಿನ ಕಾಣುದಿಲ್ಲನ? ಏನಾರ ಆಗೈತೆ ಕಣ್ಣಿಗೆ? ಚಸ್ಮಾ ಗಿಸ್ಮಾರ ಹಾಕೋಬೇಕಿಲ್ಲ ಬಿಡಾಡ್ಯಾರ. ಆಗಳಿಂದ ಹೇಳಾಕತ್ತನಿ ಗಂಟ್ಲ ಗಂಟ್ಲ ಅಂತೇಳಿ, ನನ್ನ ಕೊಳ್ಳಾಗಿರೋದನ್ನ ನಕ್ಲೇಸ್ ಕಾಣುವಲ್ದನ ಇವ್ರಿಗೆ ಬಿಡಾಡ್ಯಾರಿಗೆ? ಕೇಳವಲ್ರ ನೋಡು, ಕೇಳಿರ್ ಹೇಳ್ಬೇಕಂತನಿ, ಹೊಸ ತಗೋನಿ ನಿನ್ನೆ ಅಂತೇಳಿ ಒಂದು ಮಾತು ಕೇಳುವಲ್ರ ನೋಡು.
ಅಯ್ಯೋ ಇಲ್ಲ ಇವ ರತ್ನವ, ನಾ ಎಲ್ಲಿ ತಂಪಿನ ತಿನ್ನಾಕ ಹೋಗ್ಲಿ? ಅದು ಈಗ ತಂಪೈತಿ, ಈಗ ಎಲ್ಲಿ ತಂಪ್ ತಂಪಿಂದು ತಿನ್ಲೇವ? ಇಲ್ವಾ, ಏನು ತಂಪಿನ ತಿನ್ನುದಿಲ್ಲ ನಾನು. ಎಲ್ಲ ಬಿಸೆ ಬಿಸೆ ಕೂಳ ತಿಂತಾನಿ ಇವ, ಬಿಸೆ ರೊಟ್ಟಿನ ತಿಂತಾನಿ, ಬಿಸೆ ಅನ್ನನ ಉಂತಾನಿ, ಒಟ್ಟು ಬಿಸೇದ ತಿಂತೇವ ನಮ್ಮ ಮನ್ಯಾಗ ಎಲ್ಲಾರು ಹಂಗ. ಹ್ಮ್ ನಾವು ಆರಿದ್ದು ಪಾರಿದ್ದು ಕೂಳದು ತಿನ್ನುದಿಲ್ವಾ, ಬಿಸೆ ಬಿಸೆದ ಅಲ್ಲಿ ಒಲಿ ಮೇಲೆ ಇಳುಗುಟ್ಲೆ ಇಲ್ಲಿ ಉಣ್ಬೇಕು ನೋಡು, ಹಂಗ ಮಾಡ್ತೇವ ನಾವು ಅಡ್ಗಿ. ಹ್ಮ್ ಹಂಗ ತಿಂದು ಯಾಕ ಗಂಟ್ಲ ಕೆರ್ಸಾಕತ್ ಬಿಟ್ಟತಿ ಒಂದಳತಿ. ಹ್ಮ್ ಏನ ಗಂಟ್ಲ ಕೆರ್ಸಾಕತ್ ಬಿಟ್ಟತಿ. ಅಯ್ಯಯ್ಯ ನೋಡ ಜಲ್ಜವ, ಮತ್ತೆ ಏನಾತ? ಹ್ಮ್ ಗಂಟ್ಲು ಕೆರ್ಸಾಕತ್ರದು ಸಾಮಾನ್ಯದಲ್ಲೇವ ವಿಷಯ, ಸಣ್ಣದಲ್ಲದು. ಹಂಗ ಬಿಡಾಕ್ ಹೋಗ್ಬೇಡ, ಕೊರೋನಾ ಗಿರೋನಾ ಐತೆ ನೋಡ್. ಮತ್ತ ಅದೇನ ಅಂತಾರ ನೋಡು, ಮತ್ತ ಕೊರೋನಾ ಅಲೆ ಬಂದತೆ ಅನ್ನಕತ್ತಾರು. ಹ್ಮ್ ನ್ಯೂಸ್ ಚಾನಲ್ನಾಗೆಲ್ಲ ನೋಡಿಲ್ಲನ ನೀನು? ನಾಲ್ಕನೇ ಅಲೆ, ಐದನೇ ಅಲೆ, ಆರನೇ ಅಲೆ, ಎಟ್ಟ ಅಲೆ ಬರ್ತಾವ ಏನಯ್ಯವ. ಮತ್ತ ಕೊರೋನಾ ಬಂದತಂತ ನೋಡು. ಹಿಂದಾಗಡೆ ನೀನು ಹಂಗ ಬಿಟ್ಟೆ ಅಂದ್ರ ಮತ್ತದು ಸೀರಿಯಸ್ ಆಗಿ ಏನಾರ ಆಗಿ ಗಂಟ್ಲೆಲ್ಲ ತಗೊಂಡು ಮತ್ತ ಮಾತಾಡಕ ಬರ್ದಂಗ ಆತಂದ್ರ ಏನ್ ಮಾಡ್ತೀಯ? ಮಾತ ಹೋದು ಅಂದ್ರ ಏನ್ ಮಾಡ್ತಿ? ತೋರಿಸ್ಕೊಂಡ್ರ ತೋರಿಸ್ಕೋ ಡಾಕ್ಟರ್ ಕಡೆ, ಕೊರೋನಾ ಇರ್ಬೇಕ್ ನೋಡು. ಮತ್ತ ಕೊರೋನಾ ಬಂದಿತ್ತಂದ್ರ ಹೊರಗ್ ಬರಾಕ್ ಹೋಗ್ಬೇಡೇವ, ಒಳಗ್ ಒಂದ್ ಕೋಲೆದಾಗ ಇದ್ ಬಿಡು. ಹ್ಮ್ ಅಲ್ಲೇ ಎಲ್ಲ ಊಟ ನೀರು ಎಲ್ಲ ಅಲ್ಲೇ ತಗೊಂಡು ಅಲ್ಲೇ ತಿನ್ನುದು ಮಕ್ಕೋದು ತಿನ್ನುದು ಮಕ್ಕೋದು ಮಾಡ್ಬಿಡೇವ. ಹ್ಮ್ ಮತ್ತು ನೀನು ಕೊರೋನಾ ಬಂದು ನೀ ಮಂದಿ ಕೂಡ ಮಾತಾಡಿ ಅವ್ರಿಗೆ ಬಂದು ಊರೆಲ್ಲ ಹರಡಿ ಇವ ಎದಕ್ ಬೇಕಾಗೈತೆ ಇವ? ಅದೇನ ಅಂತಾರಲ್ಲ, ಕೊರೋನಾ ಬಂದಾಗ ಒಳಗ ಇರ್ಬೇಕಂತ, ಅದಕ್ಕೆ ಹೇಳಾಕತ್ತಿದ್ದು. ತೋರಿಸ್ಕೊ ಮತ್ತ, ಬಂದಿದ್ರು ಬಂದಿರ್ಬೋದು, ಬಂತಂದ್ರ ಮನಿ ಬಿಟ್ಟು ಹೊರಗ್ ಬರಾಕ್ ಹೋಗ್ಬೇಡ ಜಲ್ಜವ. ಯವ್ವ ಇಲ್ಲ ಯವ್ವ ಜಯಕ, ನನಗೆಲ್ಲಿ ಕೊರೋನಾ ಯವ್ವ? ನಮ್ಮ ಹಳ್ಳ್ಯಾಕದು ಬರೋದಿಲ್ಲ ಬಿಡೋದು ಕೊರೋನಾ ಕೊರೋನಾ. ಹ್ಮ್ ನಾವೇನ್ ಎಲ್ಲಿ ಹೋಕ್ಕೇವಿ? ನಾ ಏನ್ ಚೀನಾಕ್ ಹೋಗೇನೆ, ಅಮೇರಿಕಕ್ಕೆ ಹೋಗೇನೆ, ಎಲ್ಲಿ ಹೋಗೇನೆ ಇವ ನಾನು ಕೊರೋನಾ ಬರಾಕ? ಇಲ್ಲೇವ, ನನಗೇನಾಗಿಲ್ಲ, ಒಂಚೂರು ಹಂಗ ಗಂಟ್ಲ ಕೆರೆಸ್ದಂಗ ಆತು, ಅದಕ್ಕೆ ಅನ್ಯಾನ. ಇಲ್ಲೇವ, ಆರಾಮದನೀವ ನಾನು. ಅಯ್ಯಯ್ಯ ಹಂಗ ಬರ್ತದಂತ ಯವ್ವ ಕೊರೋನಾ. ಹ್ಮ್ ಅದು ಮೊದ್ಲೇಕ ಗಂಟ್ಲ ಕೆರೆಸ್ದಂಗ ಕೆರೆಸ್ದಂಗ ಆಗಿ ಮತ್ತ ಆಮೇಲೆ ಎಲ್ಲ ತಗೊಂಡ್ಬಿಡ್ತದಂತದು. ಹ್ಮ್ ಅದ್ರದ್ದು ಲಕ್ಷಣ ಅಂತದು ಟಿವ್ಯಾಗ ಹೇಳ್ತಾರ, ನ್ಯೂಸ್ ಚಾನಲ್ ನೋಡ್ಬೇಕು, ಅದ್ರಾಗ ಹೇಳ್ತಾರ, ಅದಕ್ಕ ಹೇಳಿದ್ದು ನೋಡ್. ಮತ್ತ ನಿನಗೂ ಬಂದತ್ನ ಈಗ ಚೆಕ್ ಮಾಡಿಸ್ಕೋ. ಹಂಗೇನಾರ ಇದ್ರ ಆಶಾಗಳಿಗೆ ಹೇಳ್ಬಿಡುನಂತ. ಹ್ಮ್ ಚೆಕ್ ಮಾಡಾಕ್ ಬರ್ತಾರಲ್ಲ ಆಶಾಗಳು ಊರಾಗ, ಅವರೆಲ್ಲ ಇದನ್ ಮಾಡ್ತಾರ, ಒಳಗ ಇಟ್ಟ ಕೂಡ ಹಾಕಿ ಬಿಡ್ತಾರ, ಅದಕ್ಕೆ ಹೇಳಾಕತ್ತಿದ್ದು.
ಅಯ್ಯ ಹೌದಾ ಜಲ್ಜವ, ನೋಡ್ ಮತ್ತ ಚೆಕ್ ಮಾಡಿಸ್ಕೊ ನೀನು ಡಾಕ್ಟರ್ ಕಡೆ, ಏನಾಗೈತೆ ಏನ ಮತ್ತ.
ಇವ ಇಲ್ಲ ಇವ, ನನಗೇನಾಗಿಲ್ಲ, ಇಲ್ಲ ಇವ, ನಾ ಆರಾಮದನಿ, ನನಗೇನ್ ಗಂಟ್ಲು ಕರಸ್ವಲ್ದು ಏನು ಆಗವಲ್ವ, ಆರಾಮದನ್ ನಾನು, ಏನಿಲ್ ಬಿಡ್ರಿ ಇವ, ನಾ ಹಂಗ ಅಣ್ಣಿ.
ಹ್ಮ್ ಹೌದನ ಜಲ? ಅಂದಂಗ ಆಗ ಕೇಳ್ಬೇಕನ್ನೋ ನಾನು, ಅಲ್ಲ ಹೊಸ ನಕ್ಲೆಸ್ ಹಾಕೊಂಡಿಯಲ್ಲ ಜಲ್ಜವ, ಮಾಡ್ಸಿದೇನ ಹೊಸಾದ?
ಅವ್ವ ಕೇಳಿಳು, ಕಡೀಗೂ ಕೇಳಿಳು. ಅಯ್ಯಯ್ಯೋ ನನಗೆ ಎಷ್ಟು ಖುಷಿ ಆಗಕತ್ತದ ಗೊತ್ತೇನೆ? ಕೇಳ್ತಾಳ ಇಲ್ಲ ಕೇಳ್ತಾರ ಇಲ್ಲ ಅನ್ನಕತ್ತಿದ್ನಿ, ಕಡೀಗೂ ಕೇಳೇ ಬಿಟ್ರು. ಛೇ, ಈಕಿ ರತ್ನಂಗ ಏನು ತಿಳಿದೇ ಇಲ್ಲ ನೋಡು, ಕೇಳೇ ಬಿಟ್ಲಾ. ಕೇಳಬಾರ್ದಂತಿತ್ತು, ಕೇಳೇಳ್ ನೋಡು. ಆ ಬಿಡಾಡಿ ನಕ್ಲೇಸ್ ತೋರ್ಸಾಕನ ಗಂಟ್ಲ ಕೆರ್ಸಾಕತ್ತತಿ, ಆದಾಗಕತ್ತತಿ ಈದಾಗಕತ್ತತಿ ಅಂತೇಳಿ ನಾಟಕ ಮಾಡಾಕತ್ತಿದ್ಲು ಸುಳ್ಳು. ನಾನು ಕೊರೋನಾ ಆಗಿ ಬಂದತ್ನ ನೋಡು ಅಂತೇಳಿ ಹೆದರ್ಸಾಕತ್ತಿದ್ನಿಕಿನ, ಆಕ್ಯಾಗೆ ಹೇಳಿ ನಕ್ಲೇಸದ್ದು ಅಂತ ಹೇಳಿ. ಆದ್ರೂ ಈಕಿ ಈಕಿ ಸ್ವಾದ ಇಲ್ಲ ನೋಡಿಕಿ ರತ್ನಗ್ ಕೇಳೇ ಬಿಟ್ಲು ಊರು ಬಿಡಾಡಿನ. ಇಷ್ಟೊತ್ತನ ಆಕಿ ಎಷ್ಟೆಲ್ಲ ನಾಟಕ ಮಾಡಿದ್ದು ನಕ್ಲೇಸ್ ತೋರ್ಸಾಕನ, ನನಗೇನ್ ಗೊತ್ತಾಗುದಿಲ್ಲ. ಆ ಈಕಿ ರತ್ನವ್ ಎದಕ್ಕೆ ಕೇಳೇವ ಆಕಿನ.
ನಮಸ್ಕಾರ ಎಲ್ಲರಿಗೂ. ಮೊದಲೇ ಮಾತನ್ನ ನಾನು ನಿಮಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ thank you so much, ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಯಾಕಂದ್ರೆ ನಮ್ಮ cheyichinnicomedy YouTube ಚಾನಲಿಗೆ ಹದಿನೈದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆದ್ರೆ thank you so much. ನಿಮ್ಮೆಲ್ಲರ ಸಪೋರ್ಟಿಂದನೇ ಇದು ಸಾಧ್ಯ ಆಗಿದ್ದು.
ಇಲ್ಲಿ ತನಾನು ನೀವೆಲ್ಲರೂ ನನಗೆ ನಮಗೆ ಭಾಳ ಚಂದ ಸಪೋರ್ಟ್ ಮಾಡಿರಿ. ವಿಡಿಯೋ ಚಂದ ಇತ್ತಂದ್ರೆ ಭಾಳ ಚಂದ ಐತ್ರಿ ಅಂತ ಹೇಳಿ ಕಮೆಂಟ್ ಹಾಕಿರ್ತೀರಿ. ಮತ್ತು ಅದ್ರೊಳಗೆ ಏನಾರ ಮಿಸ್ಟೇಕ್ ಆಗಿದ್ರೆ ಈ ಮಿಸ್ಟೇಕ್ ಮಾಡಕ್ಕೆ ಹೋಗ್ಬೇಡ್ರಿ, ಹಿಂಗೆ ಮಾಡ್ರಿ ವಿಡಿಯೋ, ಹಂಗೆ ಮಾಡ್ರಿ ವಿಡಿಯೋ ಅಂತೇಳಿ ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರ್ತೀರಿ. ನಿಮ್ಮ ಕಮೆಂಟ್ ಓದ್ದಾಗಂತೂ ನಮಗೆ ಜಗ್ಗ ಖುಷಿ ಆಗಿರ್ತೈತ್ರಿ.
Thank you so much ರೀ. ನಿಮಗೆ ಎಷ್ಟು thanks ಹೇಳಿದ್ರು ನಂಗೆ ಸಾಲಂಗಿಲ್ಲ. ಹಿಂಗೆ ಸಪೋರ್ಟ್ ಮಾಡ್ಕೊಂತ ಇರಿ. ನಾವು ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಾವು ಆದಷ್ಟು ನಿಮ್ಮೆಲ್ಲ ಕಮೆಂಟಿಗೂ ರಿಪ್ಲೈ ಮಾಡಕ್ಕೆ ಪ್ರಯತ್ನ ಪಡ್ತೇವ್ರಿ, ಮಾಡೇವ್ರಿ. ಎಲ್ಲರೂ ಭಾಳ ಚಂದ ಸಪೋರ್ಟ್ ಮಾಡಿರಿ. Thank you so much.
ನಿಮ್ಮೆಲ್ಲರ ಪ್ರೀತಿಗೂ ನಾ ಚಿರಋಣಿ ಆಗಿರ್ತೇನೆ ರೀ. ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಹಿಂಗೆ ನಮ್ಮ ಚಾನೆಲ್ನ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.